Hi hello guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ಮೊದಲಿಗೆ meena ಅವರಮ್ಮ ಹಾಗೆ meena ಮತ್ತು ಕನಕ ಮೂರು ಜನನೂ ಕೂಡ ತುಂಬಾ ಅಳ್ತಾ ಅವ್ರ ಮನೆ ಒಳಗಡೆ ಕೂತಿರ್ತಾರೆ. ಯಾಕಂದರೆ ಶಾಂತಿ ಆ ರೀತಿ ಮಾಡಿದ್ದು ತುಂಬಾ ಬೇಜಾರಾಗಿರುತ್ತೆ. ಅವಳು ಹೂವಿನ ಅಂಗಡಿ ಎಲ್ಲ ಬಿಸಾಕಿದ್ದು, ಹಾಗೆ ಅವನ ತಮ್ಮಂಗೆ ತುಂಬಾ ಹೊಡೆದಿದ್ದು ಮತ್ತು ಚಪ್ಪಲಿಲೆಲ್ಲ ಹೊಡೆದಿದ್ದನ್ನು ನೋಡಿಬಿಟ್ಟು ಅವ್ರ ಅಮ್ಮಂಗೆ ತುಂಬಾ ದುಃಖ ಆಗಿರುತ್ತೆ. ಇದಕ್ಕೆ ನಾನು ಬದುಕಿರಬೇಕು, ಇಷ್ಟೆಲ್ಲ ನೋಡಿಕೊಂಡು ನಾನು ಬದುಕಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಅವರಮ್ಮ ತುಂಬಾ ಹೇಳ್ತಾ ಅಳ್ತಾ ಇರ್ತಾಳೆ. ಅಲ್ಲಿಗೆ surya ಬರ್ತಾನೆ. surya ಮೊದಲು ಮನೆಗೆ ಹೋಗಿ ಶಾಂತಿ ಏನು ಮಾಡಿದಾಳೆ ಅಂತ ಎಲ್ಲ ತಿಳ್ಕೊಂಡು ಬರ್ತಾನೆ. ಶಾಂತಿ ಹೋಗು, ನಿನ್ನ ಹೆಂಡ್ತಿ ಎಲ್ಲಿ ಅಂತ ಫಸ್ಟು surya ಕೇಳ್ತಾನೆ. ನನ್ನ ಹೆಂಡ್ತಿ ಎಲ್ಲಿ ಹೋಗಿದ್ದಾಳೆ ಅಂತ. ಆಗ ನಿನ್ನ ಹೆಂಡ್ತಿನ ನಾನು ಹೊರಗಡೆ ಹಾಕಿದ್ದೀನಿ, ಅವಳು ಯಾವತ್ತೂ ನಮ್ಮ ಮನೆಗೆ ಕಾಲಿಡಬಾರ್ದು, ಆ ಮನೆ ಜನ ನಮ್ಮನೆ ಹೊಸ್ಲು ತುಣಿಬಾರ್ದು ಅಂತ ಹೇಳಿ ಹೇಳ್ತಾಳೆ. ಆಗ surya, ಯಾಕೆ ತುಳಿಬಾರ್ದು, ಇದು ನನ್ನ ಮೀನನ ಮನೆ, ನಾನು ಎಲ್ಲಿರ್ತೀನೋ ಅಲ್ಲೇ ಅವಳು ಇರ್ತಾಳೆ ಅಂತ ಹೇಳಿದಾಗ ಶಾಂತಿ ಬಂದ್ಬಿಟ್ಟು ಇದು ನಮ್ಮ ಅಪ್ಪನ ಮನೆ ಅಂತ ಹೇಳಿ ಹೇಳ್ತಾಳೆ. ಯಾವತ್ತೂ ನಮ್ಮ ಮನೆಗೆ ಅವಳು ಇವತ್ತಿಂದ ಬರಲೇಬಾರ್ದು ಅಂತ ಹೇಳಿ ನಾನು ಹೊರಗಡೆ ಹಾಕಿದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಆಗ surya ನಾನು ಕರ್ಕೊಂಡು ಬರೋನೇ ಸಹಿ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಹೋಗಿದ ತಕ್ಷಣವೇ ಪಾಪ ಕನಕ ಹಾಗೆ ಅವರಮ್ಮ meena ಎಲ್ಲರೂ ಕೂಡ ಅಳ್ತಾ ಇರಬೇಕಾದ್ರೆ surya ಹೋಗ್ತಾನೆ. ಹೋಗಿದ ತಕ್ಷಣವೇ ಅವನಿಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಬೇಜಾರಾಗಿ ಅವನು ಕೂಡ ನಿಲ್ತಾನೆ. ಅಲ್ಲಿಗೆ meena ಬರ್ತಾಳೆ. meena ಬಂದ್ಬಿಟ್ಟು, ಯಾಕ್ರಿ ಇಷ್ಟು ದೊಡ್ಡ ವಿಷಯನ ಮುಚ್ಚಿಟ್ಬಿಟ್ರಿ, ನಮ್ಮ ಹತ್ರ ಏನು ಹೇಳ್ಕೊಂಡಲೇ ಇದು ಮಾಡೋದ್ರಲ್ಲ ಅಂತ ಹೇಳಿ meena ಕೇಳ್ತಾಳೆ. ಆಗ surya ಹೇಳ್ತಾನೆ, ಇಲ್ಲ meena, ನಾನು ಈ ವಿಷಯನ ಯಾವತ್ತೋ ಹೇಳಿದ್ರೆ ಈ ಪರಿಸ್ಥಿತಿ ಯಾವತ್ತೋ ಬಂದಾಗಿರೋದು, ಅದಕ್ಕೋಸ್ಕರ ನಾನು ಸುಮ್ಮನೆ ಇದ್ದೆ. ಹಾಗೆ ಈ ಮಾನ ಮನೆ ಮಾನ ಮರ್ಯಾದಿನ ಕಾಪಾಡೋದಕ್ಕೋಸ್ಕರ ನಾನು ಈ ವಿಷಯನ ಮುಚ್ಚಿಟ್ಟೆ. ಆದರೆ ಇಷ್ಟು ನಾನು ಸೇಫ್ಟಿಯಾಗಿದ್ದೆ, ಈ ಥರ ಆಯ್ತಲ್ಲ meena ಅಂತ ಹೇಳಿ ತುಂಬಾ ಬೇಜಾರು ಮಾಡ್ಕೊತಾನೆ. ಆದರೆ ನಾನು ಸೋತ್ಬಿಟ್ಟೆ meena, ತುಂಬಾ ಸೋತ್ಬಿಟ್ಟೆ ಈ ವಿಷಯದಲ್ಲಿ, ನಾನೆಷ್ಟು ಸೇಫ್ಟಿಯಾಗಿದ್ದೆ ಆದರೂ ಈಗ ಆಯ್ತಲ್ಲ ಅಂತ ಹೇಳಿ ಪಾಪ surya ತುಂಬಾ ದುಃಖದಿಂದ ಇರ್ತಾನೆ. ಅಲ್ಲಿಗೆ meena ಅವ್ರ ಅಮ್ಮ ಬರ್ತಾಳೆ. ಇಲ್ಲಪ್ಪ, ನೀನಲ್ಲಪ್ಪ ಸೋತಿದ್ದು, ನಾವು ಸೋತಿದ್ದು, ನನ್ನಂಥ ಮಗನಿಂದ ನಾವು ಸೋತ್ವಿ ಅಂತ ಹೇಳಿ meena ಅವರಮ್ಮ ತುಂಬಾ ಕಣ್ಣೀರಾಗ್ತಾಳೆ. ಈ ವಿಷಯ ಎಲ್ಲ ಕೇಳಬೇಕು ಅಂತಲೇ ನನ್ನ ಗಂಡ ಬೇಗ ಸತ್ತೋಗಿದ್ದಾರೆ ಅಂತ ಹೇಳಿ ತುಂಬಾ ಬೇಜಾರದಿಂದ ಅಳ್ತಾ ಹೇಳ್ತಾಳೆ. ಪಾಪ ಈ ಕಡೆ ಸೂರ್ಯನೂ ಕೂಡ ತುಂಬಾ ಬೇಜಾರು ಮಾಡ್ಕೊತಾನೆ. ಸುಮ್ಮನೆ ಇರಿ ಅತ್ತೆ, ಅಳ್ಬೇಡಿ, ನಾನಿದ್ದೀನಿ, ನಿಮ್ದು ಏನೇ ಕಷ್ಟ ಇದ್ದರೂ ನಾನಿದ್ದೀನಿ ಅಂತ ಹೇಳಿ ಸಮಾಧಾನ ಮಾಡ್ತಾನೆ. ಹಾಗೆ ಮೀನಂಗೂ ಅಳ್ಬೇಡ meena ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡ್ತಾನೆ. ಅವರಮ್ಮ, ಇಲ್ಲಪ್ಪ, ನನ್ನ ಮಗಂಗೆ ನಿಮ್ಮಮ್ಮ ಅಷ್ಟು ಜನರ ಮುಂದೆ ಅವಮಾನ ಮಾಡಿ ಚಪ್ಪಲಿಲಿ ಹೊಡೆದ್ರಲ್ಲ, ಇಷ್ಟೆಲ್ಲ ನೋಡಿಕೊಂಡು ನಾವು ಬದುಕಿರೋದು ಬೇಕಾ, ಬದುಕಿದ್ರೆ ಸುಮ್ಮನೆ ನಾವು ವೇಸ್ಟ್ ಅಂತ ಹೇಳ್ಬಿಟ್ಟು ಅವರಮ್ಮ ತುಂಬಾ ಹೇಳ್ತಾಳೆ.
ನಾನು ನಮ್ಮ ಮನೆಯವ್ರ ಜೊತೆನೇ ಸತ್ತೋಗ್ಬೇಕಿತ್ತು, ಇದನ್ನೆಲ್ಲ ನೋಡಿಕೊಂಡು ಇರೋಕೆ ನಾನು ಇರೋದು ಅಂತ ಹೇಳಿ ಪಾಪ ತುಂಬಾ ಬೇಜಾರದಿಂದ ಅಳ್ತಾ ಇರ್ತಾಳೆ. ಈ ಕಡೆ surya, ಸುಮ್ಮನೆ ಇರಿ ಅತ್ತೆ, ನೀವೇನೇ ಕಷ್ಟದಲ್ಲಿದ್ದರೂ ನಾನಿದ್ದೀನಿ, ಇದನ್ನೆಲ್ಲ ನಾನು ಸಕ್ಕರೆ ಹತ್ರ ಹೋಗ್ಬಿಟ್ಟು ಏನಾದರೂ ಮಾಡಿ ಇದಕ್ಕೆ ಒಂದು ಪರಿಹಾರ ಸಿಗ್ತೀನಿ ಅಂತ ಹೇಳಿ surya ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಅವನ ತಮ್ಮ, ನಾನು ಬದುಕೋದಿಲ್ಲ, ನಾನು ಸಾಯ್ತೀನಿ, ನಾನು ಬದುಕೋದಿಲ್ಲ, ನಾನು ಸಾಯ್ತೀನಿ ಅನ್ನೋ ಕೂಗು ಸೌಂಡ್ ಕೇಳುತ್ತೆ. ಆಗ meena ತುಂಬಾ ಗಾಬರಿಯಿಂದ ನೋಡ್ತಾಳೆ, ಏನಿದು ಮಂಜನ ವಾಯ್ಸ್ ಬರ್ತಿದೆಯಲ್ಲ ಅಂತ ಹೇಳಿ ಗಾಬರಿಯಿಂದ ನೋಡಿದಾಗ ಅದು ಮಂಜನೇ. ಎಲ್ಲಿದ್ದಾನೆ ಅಂತ ಕೇಳ್ತಾನೆ surya. ಆಗ ಎಲ್ಲರೂ ಹೇಳ್ತಾರೆ ಅವನು ಟೆರೆಸ್ ಮೇಲಿದ್ದಾನೆ ಅಂತ. ಎಲ್ಲರೂ ಕೂಡ ಟೆರೆಸ್ ಮೇಲೆ ಓಡೋಗ್ತಾರೆ. ಓಡೋದ ತಕ್ಷಣವೇ ಅವನು ಕೂಡ ಸಾಯೋಕ್ಕೆ ತೀರ್ಮಾನ ಮಾಡ್ಕೊಂಡಿರ್ತಾನೆ. ಏನಾದರೂ ಮಾಡಿ ನಮ್ಮಮ್ಮ ನಮ್ಮ ಅಕ್ಕರನ್ನೆಲ್ಲ ಮಾನ ಮರ್ಯಾದೆ ಹಾಳು ಮಾಡಿದ್ದೀನಿ, ನಾನು ಬದುಕಲೇಬಾರ್ದು ಅಂತ ಹೇಳಿ ತೀರ್ಮಾನ ಮಾಡ್ತಾನೆ. ಹಾಗೆ ಮಂಜನ ಹುಡ್ಕೊಂಡು meena ಹಾಗೆ surya ಮತ್ತು ಅವರಮ್ಮ ಕನಕ ಎಲ್ಲರೂ ಕೂಡ ಮೇಲ್ಗಡೆ ಹೋಗ್ತಾರೆ. ಹೋಗಿದ ತಕ್ಷಣವೇ ಮಂಜ ಸಾಯೋದಕ್ಕೆ ಅಂತ ಹೇಳಿ ಹೋಗ್ತಾನೆ. ಆಗ surya ಏನಾದರೂ ಒಂದು ಪ್ಲ್ಯಾನ್ ಮಾಡಿಬಿಟ್ಟು ಮಂಜನ್ನ ಕಾಪಾಡ್ತಾನೆ. ಹಾಗೆ ಇವತ್ತಿನ ಸಂಚಿಕೆ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.